Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಈ ತಿಂಗಳ 27ನೇ ತಾರೀಕು ಅಂದರೆ ಭಾನುವಾರದ ದಿನ, ಅಂದರೆ ನಾಳೆ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯ ಚೈತ್ರ ಅಮಾವಾಸ್ಯೆ ಅಂತ ಕರೀತಾರೆ. ಈ ಅಮಾವಾಸ್ಯೆ ಅತ್ಯಂತ ಶಕ್ತಿಯುತವಾದಂಥ ಪರಮ ಪವಿತ್ರವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಭಾನುವಾರದ ಜೊತೆ ಅಮಾವಾಸ್ಯೆ ಕೂಡಿ ಬಂತು ಅಂದರೆ ಆ ದಿನಕ್ಕೆ ವಿಶೇಷ ಶಕ್ತಿ ಇರುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಅಮಾವಾಸ್ಯೆಯ ದಿನ ಅಂದರೆ ಭಾನುವಾರದ ಜೊತೆ ಕೂಡಿ ಬಂದಿರುವ ಅಮಾವಾಸ್ಯೆಯ ದಿನ ಯಾವುದೇ ಪೂಜೆ ಪುರಸ್ಕಾರಗಳನ್ನು, ಯಾವುದೇ ತಂತ್ರಗಳನ್ನು, ಯಾವುದೇ ಒಂದು ನಾವು ವಾಮಾಚಾರಗಳನ್ನು ಮಾಡಿದರೂ ಕೂಡ ಅದು ಫಲವನ್ನು ಕೊಡುತ್ತೆ, ಫಲಿಸುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಇವತ್ತು ನಾನು ತಿಳಿಸಿಕೊಡುವಂತಹ ಈ ಅದ್ಭುತ ಪರಿಹಾರವನ್ನು ಮಾಡಿಕೊಂಡು ನೋಡಿ ಸ್ನೇಹಿತರೆ. ಬೆಲ್ಲದಿಂದ ಮಾಡಿಕೊಳ್ಳುವಂತಹ ಪರಿಹಾರ ಈ ಅಮಾವಾಸ್ಯೆಯ ದಿನ ಈ ಬೆಲ್ಲದಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಅಂದರೆ ನೀವು ಯಾವಾಗಲೂ ಕೂಡ ಒಡವೆಗಳನ್ನು ಕೊಂಡುಕೊಳ್ತಾ ಇರ್ತೀರ. ಆಭರಣಗಳು ನಿಮ್ಮ ಕೈ ಬಿಟ್ಟು ಹೋಗೋದಿಲ್ಲ. ಆಭರಣಗಳು ಹೆಚ್ಚು ಹೆಚ್ಚು ನಿಮ್ಮ ಹತ್ತಿರ ಸೇರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಅದ್ಭುತ ಪರಿಹಾರವನ್ನು ಈ ದಿನ ತಪ್ಪದೆ ನೀವು ಮಾಡಿಕೊಳ್ಳಬೇಕು ಸ್ನೇಹಿತರೆ. ಈ ಪರಿಹಾರವನ್ನು ನೀವು ಸಾಯಂಕಾಲದ ಸಮಯದಲ್ಲಿ ಮಾಡಿಕೊಳ್ಳಬೇಕು. ಅಂದರೆ ಸಾಯಂಕಾಲ 4 ಗಂಟೆಯಿಂದಲೂ 6 ಗಂಟೆ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಖಂಡಿತವಾಗಿ 100ಕ್ಕೆ 100ರಷ್ಟು ನೀವು ಫಲಿತಾಂಶವನ್ನು ಪಡೆದುಕೊಳ್ತೀರಾ. ಈ ಒಂದು ಅದ್ಭುತ ಅಮಾವಾಸ್ಯೆ ದಿನ ಹೇಗೆ ಯಾವ ಪ್ರಕಾರದಲ್ಲಿ ಪರಿಹಾರವನ್ನು ಮಾಡಿಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಅಮಾವಾಸ್ಯೆ ಅಂದರೆ ಈ ಒಂದು ಚೈತ್ರ ಶುದ್ಧ ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿನ ಭಾನುವಾರ ಜೊತೆ ಕೂಡಿ ಬಂದಿರೋದ್ರಿಂದ ಈ ದಿನ ಬೆಳಗ್ಗೆ ಅಂದರೆ ನಾಳೆ ಬೆಳಗ್ಗೆ ಶೀಘ್ರವಾಗಿ ಎದ್ದೇಳಬೇಕಾಗುತ್ತೆ. ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿತವಾಗಿ ಎದ್ದೇಳಬೇಕಾಗುತ್ತೆ. ಒಂದಿಷ್ಟು ವಿಧಿವಿಧಾನಗಳನ್ನು ಅನುಸರಿಸಬೇಕಾಗುತ್ತೆ. ಭಾನುವಾರದ ದಿನ ಸೂರ್ಯ ಹುಟ್ಟಿದ ಮೇಲೆ ಮಲಗಿದರೆ ದಾರಿದ್ರ್ಯ ಬರುವಂಥ ಸಂದರ್ಭ ಇರುತ್ತೆ. ಹಾಗಾಗಿ ಈ ದಿನ ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸಿಕೊಳ್ಳಿ. ತಲೆ ಸ್ನಾನವನ್ನು ತಪ್ಪದೇ ಮಾಡಿಕೊಳ್ಳಿ. ಹಾಗೆ ಈ ದಿನ ಯಾವುದೇ ಕಾರಣಕ್ಕೂ ತಲೆಗೆ ಎಣ್ಣೆಯನ್ನು ಹಚ್ಚಿಕೊಳ್ಳಬೇಡಿ. ಹಾಗೆಯೇ ಈ ದಿನ ಮಾಂಸಾಹಾರವನ್ನು ತಿನ್ನಬೇಡಿ. ಹಾಗೆ ಉಗುರನ್ನು ಕಟ್ ಮಾಡುವುದಂತೂ, ಶೇವಿಂಗ್ ಮಾಡುವಂಥದ್ದು, ತಲೆ ಕೂದಲನ್ನು ಕತ್ತರಿಸುವಂಥದ್ದು ಮಾಡಬಾರದು. ಈ ದಿನ ಹಾಗೆ ಮಧ್ಯಾಹ್ನದ ಸಮಯದಲ್ಲಿ ನಿದ್ರಿಸಬಾರದು. ಈ ದಿನ ತಪ್ಪದೇ ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕು. ಮನೆಯಲ್ಲಿ ಪೂಜೆಯನ್ನು ನೀವು ದೀಪಾರಾಧನೆ ಯಾವ ಪ್ರಕಾರದಲ್ಲಿ ಮಾಡಿಕೊಳ್ತೀರಾ ಆ ರೀತಿ ನೀವು ಮಾಡಿಕೊಳ್ಳಬೇಕಾಗುತ್ತೆ. ಅಮಾವಾಸ್ಯೆ ದಿನ ಈ ಎಲ್ಲವನ್ನು ನೀವು ಅನುಸರಿಸಬೇಕು. ಯಾಕಂದರೆ ಅಮಾವಾಸ್ಯೆ ಪೌರ್ಣಮಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಈ ದಿನ ನೀವು ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರ ಲಕ್ಷ್ಮಿಯ ಒಂದು ಅನುಗ್ರಹಕ್ಕಾಗಿ, ಆಭರಣಗಳನ್ನು ಕೊಂಡುಕೊಳ್ಳೋದಕ್ಕಾಗಿ ನೀವು ಮಾಡಿಕೊಳ್ತಾ ಇದ್ದೀರಾ. ಈ ಅದ್ಭುತ ಪರಿಹಾರ ಮಾಡಿಕೊಳ್ಳಬೇಕು ಅಂದರೆ ಒಂದು ಶುದ್ಧ ಮನಸ್ಸಿನಿಂದ ಪರಿಶುದ್ಧವಾಗಿ ನೀವು ಮಾಡಿಕೊಳ್ಳಿ. ಈ ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಅದರಲ್ಲಿ ಖಂಡಿತವಾಗಿ ನೀವು ಈ ಒಂದು ಪರಿಹಾರದಿಂದ ಫಲವನ್ನು ಪಡೆದುಕೊಳ್ತೀರಾ. ಹಾಗಿದ್ರೆ ಯಾವ ಪ್ರಕಾರ ಆಕಾರದಲ್ಲಿ ಮಾಡಿಕೊಳ್ಳಬೇಕು ಅಂದರೆ ಮೊದಲನೆಯದಾಗಿ ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬೆಲ್ಲ. ಯಾಕಂದರೆ ಬೆಲ್ಲ ಅನ್ನೋದು ಅತ್ಯಂತ ಪವಿತ್ರವಾದಂಥದ್ದು, ಪರಿಶುದ್ಧವಾದಂಥದ್ದು ಅಂತಾನೆ ಹೇಳ್ತಾರೆ. ಬೆಲ್ಲವನ್ನು ನಾವು ದೇವರಿಗೆ ನಿವೇದಿಸ್ತೀವಿ ಅಂದರೆ ನೈವೇದ್ಯವಾಗಿ ನೀಡ್ತೀವಿ. ದೇವರಿಗೆ ಯಾವುದೇ ಒಂದು ನೈವೇದ್ಯ ಇಷ್ಟ ಆಗುತ್ತೋ ಇಲ್ವೋ, ಆದರೆ ಬೆಲ್ಲ ಅಂದರೆ ದೇವಾನುದೇವತೆಗಳಿಗೆ ಅತ್ಯಂತ ಪ್ರೀತಿಕರ. ಅದರಲ್ಲೂ ಮಹಾಲಕ್ಷ್ಮಿಗಂತೂ ಅತ್ಯಂತ ಪ್ರೀತಿಕರವಾದದ್ದು ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಬೆಲ್ಲವನ್ನು ನಾವು ಈ ಪರಿಹಾರ ಮಾಡಿಕೊಂಡ್ರೆ ಫಲ ತಮಗೆ ಸಿಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಬೆಲ್ಲದ ತುಂಡನ್ನು ನೀವು ತೆಗೆದುಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ಬೆಲ್ಲದ ತುಂಡು ಅನ್ನೋದಕ್ಕಿಂತ ಸ್ವಲ್ಪ ದೊಡ್ಡದಾಗಿರುವಂಥ ಬೆಲ್ಲವನ್ನೇ ತೆಗೆದುಕೊಳ್ಳಿ. ಒಂದು ಮೀಡಿಯಂ ಸೈಜಲ್ಲಿರುವಂತಹ ಬೆಲ್ಲ, ಅಚ್ಚು ಬೆಲ್ಲವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಬೆಲ್ಲವನ್ನು ತೆಗೆದುಕೊಂಡು ಅನಂತರವಾಗಿ ಇದಕ್ಕೆ ಕುಂಕುಮವನ್ನು ಕಲಸಿಕೊಳ್ಳಬೇಕಾಗುತ್ತೆ. ಸ್ವಲ್ಪ ಕುಂಕುಮವನ್ನು ನೀರಿನ ಜೊತೆ ಕಲಸಿಕೊಂಡಾದರೂ ನೀವು ಈ ಬೆಲ್ಲದ ಮೇಲೆ ಬರ್ಕೊಳ್ಬೇಕಾಗುತ್ತೆ. ಅಥವಾ ಸ್ಕೆಚ್ ಪೆನ್ಗಳನ್ನು ಬಳಸಿ ನೀವು ಬರ್ಕೊಳ್ಬಹುದು. ಆದರೆ ಕೆಂಪು ಬಣ್ಣದ ಒಂದು ಕಲರ್ ಬಣ್ಣದಿಂದ ನೀವು ಬರೆದುಕೊಳ್ಳಬೇಕಾಗುತ್ತೆ. ಇದನ್ನು ಬರ್ಕೊಂಡು ನಿಮಗೆ ಏನು ಬೇಕು, ನೀವು ಆಭರಣವನ್ನು ಕೊಂಡುಕೊಳ್ಳಬೇಕು ಅಥವಾ ಆಭರಣವನ್ನು ಅಡವಿಟ್ಟಿದ್ದೀರಿ ಅಂದರೆ ಆಭರಣ ಬಿಡಿಸಿಕೊಳ್ಳಬೇಕು. ನನ್ನ ಹತ್ರ ಆಭರಣ ಇಲ್ಲ, ಆಭರಣ ಪಡ್ಕೊಳ್ಬೇಕು, ಸರ ತಗೋಬೇಕು. ಬಳೆ ಹೆಣ್ಣು ಮಕ್ಕಳಿಗೆ ಆಭರಣ ಪ್ರಿಯರು ಹೆಚ್ಚು. ಮಕ್ಕಳಿಗೆ ಆಭರಣ ಅಂದರೆ ಬಹಳ ಇಷ್ಟ. ಆಭರಣವನ್ನು ಶೇಖರಣೆ ಮಾಡಿಕೊಂಡಷ್ಟು ಅವರು ಒಂದು ಮನೆಯಲ್ಲಿ ಲಕ್ಷ್ಮೀ ನಿವಾಸ ಮಾಡ್ತಾಳೆ. ಯಾವ ಮನೆಯಲ್ಲಿ ಆಭರಣಗಳು ಇರೋದಿಲ್ವೋ ಅಲ್ಲಿ ದಾರಿದ್ರ್ಯ ಉಂಟಾಗುತ್ತೆ. ಈಗ ಆಭರಣ ಇರೋರೇ ಅತಿ ಹೆಚ್ಚು ಶ್ರೀಮಂತರು ಅಂತಾನೆ ಹೇಳಬಹುದು. ಹಾಗಾಗಿ ಆಭರಣವನ್ನು ಕೊಂಡುಕೊಳ್ಳಬೇಕು. ನಾನು ಈ ರೀತಿ ಆಭರಣಗಳನ್ನು ಇಷ್ಟು ದಿನಗಳ ಒಳಗಡೆ ಕೊಂಡುಕೊಳ್ಳಬೇಕು ಅಂತ ನೀವು ಅದರ ಮೇಲೆ ಬರಿಬೇಕಾಗುತ್ತದೆ. ಬೆಲ್ಲದ ಮೇಲೆ ಬರಿಬೇಕಾಗುತ್ತೆ. ನಾನು ತಿಳಿಸಿಕೊಟ್ಟಿರುವಂಥ ಈ ಪ್ರಕಾರದಲ್ಲಿ ನೀವು ಬರೆದುಕೊಳ್ಳಿ. ಬರೆದುಕೊಂಡ ನಂತರ ಇದನ್ನು ನೀವು ಒಂದು ಬಿಳಿಯಾದ ಪೇಪರ್ ಮೇಲೆ ಇಟ್ಟು ಆ ಪೇಪರನ್ನು ಫೋಲ್ಡ್ ಮಾಡಿ ದೇವರ ಫೋಟೋ ಮುಂದೆ ಇಡಬೇಕಾಗುತ್ತೆ. ದೇವರ ಫೋಟೋ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಳ್ಳಬೇಕಾಗುತ್ತೆ. ನೀವು ಇಷ್ಟ ದೈವ ಯಾವುದೇ ಆಗಿರಬಹುದು. ಶಿವ ಆಗಿದ್ರೆ ಶಿವನನ್ನು ಬೇಡಿಕೊಳ್ಳಿ ಅಥವಾ ಲಕ್ಷ್ಮಿಯನ್ನು ಬೇಡಿಕೊಳ್ಳಿ. ನಿಮ್ಮ ಕುಲದೈವವನ್ನು ಕೂಡ ನೀವು ಬೇಡಿಕೊಳ್ಳಬಹುದು. ಅದು ಪೇಪರ್ ಮೇಲೆ ಇಟ್ಟು ಬಿಟ್ಟು ಸ್ವಲ್ಪ ಪೂಜೆ ಪುರಸ್ಕಾರ ದೀಪಾರಾಧನೆ ಎಲ್ಲವನ್ನು ಮಾಡಿಕೊಂಡು ಊದ್ಬತ್ತಿಯಿಂದ ಒಂದು ಹೊಗೆಯನ್ನು ಕೊಟ್ಟು ಪುಷ್ಪವನ್ನೆಲ್ಲ ಇಟ್ಟು ನಿಮ್ಮ ಇಷ್ಟಾರ್ಥಕ್ಕಾಗಿ ಈ ಒಂದು ಪರಿಹಾರವನ್ನು ಮಾಡಿಕೊಳ್ತಾ ಇದ್ದೀನಿ, ನನ್ನ ಕಷ್ಟಗಳನ್ನು ನಿವಾರಣೆ ಆಗುವಂತೆ ಮಾಡು, ಆಭರಣಗಳನ್ನು ಕೊಂಡುಕೊಳ್ಳುವಂಥ ಶಕ್ತಿ ಕೊಡು ಅಂತ ನೀವು ಭಕ್ತಿ ಶ್ರದ್ಧೆಯಿಂದ ಮನಸ್ಸನ್ನು ಬಿಚ್ಚಿ ದೇವರ ಮುಂದೆ ನೀವು ನಿಮ್ಮ ಪರಿಶುದ್ಧವಾದಂಥ ಒಂದು ಭಕ್ತಿಯಿಂದ ಹೇಳಿಕೊಳ್ಳಬೇಕಾಗುತ್ತದೆ. ಹೇಳಿಕೊಂಡ ನಂತರ ಈ ಬೆಲ್ಲವನ್ನು ಏನಿರುತ್ತೆ ನೋಡಿ, ಸುಮಾರು ಒಂದು ಅರ್ಧ ಗಂಟೆಯಾದರೂ ನೀವು ಅಲ್ಲೇ ಬಿಟ್ಟು ಬಿಡಿ. ಅಲ್ಲೇ ಬಿಟ್ಟು ಬಿಟ್ಟು ಇದನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅಂತಂದರೆ, ನೀವು ಮನೆಯ ಸುತ್ತ ಯಾವುದಾದರೂ ದೇವಾಲಯದ ಆವರಣದಲ್ಲಿ ಅರಳಿ ಮರ ಇತ್ತು ಅಂದರೆ, ಬೇವಿನ ಮರ ಇತ್ತು ಅಥವಾ ಬಿಲ್ವಪತ್ರೆ ಮರ ಇತ್ತು ಅಂದರೆ, ಆ ಬಿಲ್ವಪತ್ರೆ ಮರ, ಅರಳಿ ಮರ, ಬೇವಿನ ಮರ ಇದು ಯಾವುದಾದರೂ ಸರಿ, ದೈವವೃಕ್ಷ ಇರೋ ನಿಮ್ಮ ಮನೆ ಹತ್ರ ಬಿಳಿ ಎಕ್ಕದ ಗಿಡ ಇತ್ತು ಅಂದರೆ ಆದರೂ ಅದರ ಕೆಳಗಾದರೂ ಸರಿ, ಇದನ್ನು ನೀವು ಗುಂಡಿಯನ್ನು ತೋಡಿಬಿಟ್ಟು ಸ್ವಲ್ಪ ಅದನ್ನು ಮುಚ್ಚಿಟ್ಟು ಬರಬೇಕಾಗುತ್ತೆ.
ನಿಮ್ಮ ಹತ್ರದಲ್ಲಿ, ಮನೆ ಹತ್ತಿರದಲ್ಲಿ ಯಾವುದೇ ಈ ರೀತಿಯಾದಂಥ ಗಿಡ ಇಲ್ಲ ಅಂತಂದರೆ ನೀವು ಮನೆಯಲ್ಲಿ ನೀವು ಬೆಳೆಸಿರುವಂಥ ಯಾವುದೇ ಒಂದು ಹೂವಿನ ಗಿಡ, ಮುಳ್ಳಿನ ಗಿಡದ ಕೆಳಗಡೆ ಬಚ್ಚಿಡಬೇಡಿ. ಹೂವಿನ ಗಿಡದ ಕೆಳಗಡೆ ನೀವು ಇದನ್ನು ಬಚ್ಚಿಡಿ. ಈ ರೀತಿ ಮಾಡಿಕೊಂಡು ನೋಡಿ ಸ್ನೇಹಿತರೆ, ಖಂಡಿತ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಇದನ್ನು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದ್ಭುತ ಪರಿಹಾರ, ಅಮಾವಾಸ್ಯೆ ದಿನ ಮಾಡಿಕೊಳ್ಳುವಂತಹ ಪರಿಹಾರ. ಅದರಲ್ಲೂ ಈ ಅಮಾವಾಸ್ಯೆ ಭಾನುವಾರದ ಜೊತೆ ಕೂಡಿ ಬಂದಿರೋದ್ರಿಂದ ಈ ಒಂದು ಅಮಾವಾಸ್ಯೆಗೆ ಅತೀವವಾದಂತಹ ಶಕ್ತಿ ಇದೆ. ತಂತ್ರಗಾರಿಕೆಗಳು ನಮಗೆ ಕೈಗೂಡುವಂತಹ ಯೋಗಕಾರಕವಾದಂತಹ ದಿನ, ಅದ್ಭುತವಾದಂತಹ ದಿನ ಅಂತಾನೆ ನಮಗೆ ಪಂಡಿತರು ಹೇಳೋದ್ರಿಂದ ಈ ದಿನ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಬಹುದು. ನಿಮಗೆ ಏನಾದರೂ ಫಲಿತಾಂಶ ಲೇಟ್ ಆಗ್ತದೆ, ನಿಮಗೆ ಇದರಿಂದ ಫಲಿತಾಂಶ ಬಂದಿಲ್ಲ ಅಂದರೆ ಮತ್ತೆ ಮುಂಬರುವ ಅಮಾವಾಸ್ಯೆ ದಿನ ಇದೇ ಪರಿಹಾರವನ್ನು ಮಾಡಿಕೊಳ್ಳಿ. ಖಂಡಿತ ಐಶ್ವರ್ಯ ಪಡುವಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಆಶ್ಚರ್ಯ ಪಡುವ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಬದಲಾಗುತ್ತೆ. ಒಳಿತನ್ನು ಕಾಣ್ತೀರಾ, ಅದೃಷ್ಟವನ್ನು ತಂದುಕೊಳ್ತೀರಾ, ಅಷ್ಟೈಶ್ವರ್ಯಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಣಕಾಸಿನ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ವಿಪರೀತವಾದಂತಹ ಆಭರಣಗಳು ನಿಮ್ಮ ಜೊತೆ ಸೇರ್ತಾ ಹೋಗುತ್ತೆ. ನೀವು ಏನೇ ಆಸೆಪಟ್ಟು ಕೂಡ ಆಭರಣವನ್ನು ಕೊಂಡುಕೊಳ್ಳೋದು, ಏನಾದರೂ ಗಿರವಿ ಅಂಗಡಿಗೆ ಹೋಗಿತ್ತು ಅಂದರೆ ಆ ಆಭರಣ ಕೂಡ ನಿಮ್ಮ ಬಳಿಗೆ ಬಂದು ನಿಮ್ಮ ಜೊತೆಯಲ್ಲೇ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಂಡು ನೋಡಿ, ಖಂಡಿತವಾಗಿ ಅದೃಷ್ಟವಂತರಾಗ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತು ನಾನು ಉತ್ತಮ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye all friends. Okay, bye all.